ನಮಸ್ಕಾರ ವೀಕ್ಷಕರೇ, KRUSHI DAIRY YouTube YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಾಗಿರ್ತಪ್ಪ ಅಂದ್ರೆ, ಕುರಿ ಗೌರ್ಮೆಂಟ್ ಇ ಟಿ ಇಂಜೆಕ್ಷನ್ ಯಾವ ಥರ ಎಷ್ಟು ಎಮ್ ಎಲ್, ಸಣ್ಣ ಕುರಿಗೆ ಎಷ್ಟು ಎಮ್ ಎಲ್ ಮಾಡ್ಕೋಬೇಕು, ದೊಡ್ಡ ಕುರಿಗೆ ಎಷ್ಟು ಎಮ್ ಎಲ್ ಮಾಡ್ಕೋಬೇಕು, ಮತ್ತು ಮೂರು ಸಣ್ಣ ಮರಿಗೆ ಮೂರು ತಿಂಗಳು ಮೇಲ್ಪಟ್ಟ ಮರಿಗೆ ಎಷ್ಟೆಷ್ಟು ಎಮ್ ಎಲ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗೈತಪ್ಪ ನಮ್ಮ ಚಾನಲ್ನ ಹೆಂಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಿದೆ ಸ್ನೇಹಿತರೆ. ಹಾಗಾದರೆ ಸಣ್ಣ ಕುರಿಗೆ ಎಷ್ಟು ಎಮ್ ಎಲ್, ದೊಡ್ಡ ಕುರಿಗೆ ಎಷ್ಟು ಎಮ್ ಎಲ್ ಮಾಡ್ಕೋಬೇಕಂದ್ರೆ ನೋಡಿ ಸ್ನೇಹಿತರೆ, ದೊಡ್ಡ ಕುರಿಗೆ ಏನಪ್ಪ ಅಂದ್ರೆ ಒಂದೊಂದು ಎಮ್ ಎಲ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದೊಂದು ಎಮ್ ಎಲ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಅಂದ್ರೆ ಕುರಿಗೆ ರೋಗ ನಿರೋಧಕ ಶಕ್ತಿ, ಇ ಟಿ ಇಂಜೆಕ್ಷನ್ ರೋಗ ನಿರೋಧಕ ಶಕ್ತಿಯನ್ನು ತಡೆಗಟ್ಟದ ಸ್ನೇಹಿತರೆ. ಮೂರು ತಿಂಗಳ ಮರಿಗೆ ಏನಪ್ಪ ಸ್ನೇಹಿತರೆ, ಈ ಒಂದು ವಿಡಿಯೋದಾಗ ಮೂರು ತಿಂಗಳ ಮರಿಗೆ ಒಂದು ಅರ್ಧ ಎಮ್ ಎಲ್ ಮಾಡ್ಕೊಂಡ್ರೆ ನಡೀತದೆ ಸ್ನೇಹಿತರೆ. ಮೂರು ತಿಂಗಳಿಗಿಂತ ಕೆಳಗೆ ಇದ್ದ ಮರಿಗೆ ಯಾವುದೇ ಥರ ಇಂಜೆಕ್ಷನ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಟಾನಿಕ್ ಬೇಕಾದ್ರೆ ಹಾಕಿ ಸ್ನೇಹಿತರೆ, ಇಂಜೆಕ್ಷನ್ ಈ ಇ ಟಿ ಇಂಜೆಕ್ಷನ್ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಈ ಯಾಕಪ್ಪ ಅಂದ್ರೆ ಮೂರು ತಿಂಗಳ ಮರಿಗೆ ಒಳಗೆ ಯಾ ಯಾಕೆ ಹಾಕೋಬಾರ್ದಪ್ಪ ಅನ್ನೋದಂದ್ರೆ ನೋಡಿ, ಅವ್ರಿಗೆ ಇಮ್ಯುನಿಟಿ ಪವರ್ ಇರೋ ಜಾಸ್ತಿ ಇರಂಗಿಲ್ಲ ಸ್ನೇಹಿತರೆ. ಮಾ ಈ ಇಂಜೆಕ್ಷನ್ ಮಾಡೋದ್ರಿಂದ ಈ ನೋಡ್ರಿ, ಮೂರು ತಿಂಗಳ ಮರಿಗೆ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಅಂದ್ರೆ ಮರಿ ಅದು ಹಾಲಿನಿಂದ ಏನು ಹಾಲು ಕುಡಿತೈತಿಲ್ಲ ಸ್ನೇಹಿತರೆ, ಹಾಲಿನಿಂದ ಬರ್ತದೆ ಸ್ನೇಹಿತರೆ. ಮರಿ ಮೂರು ತಿಂಗಳ ಪಟ್ಟು ಮೇಲ್ ಮರಿ ಇತ್ತಪ್ಪ ಅಂದ್ರೆ ಇಂಜೆಕ್ಷನ್ ಮಾಡ್ಕೊಳ್ಳಿ ಸ್ನೇಹಿತರೆ, ಅದಕ್ಕೇನೋ ಏನೂ ಆಗೋದಿಲ್ಲ. ಮೂರು ತಿಂಗಳಿಂದ ಮರಿ ಏನು ಒಳಗಿರ್ತಲ್ಲ ಸ್ನೇಹಿತರೆ, ಅದು ಹಾಲಿನ ಹಾಲಿನ ಇದರಿಂದ ಕುರಿಗೆ ಔಷಧಿ ಇದ ಸರಪಳಿ ಆಗುತ್ತೆ ಸ್ನೇಹಿತರೆ. ನೋಡ್ರಿ, ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋ ಬರುತ್ತೆ ಸ್ನೇಹಿತರೆ. ನಮ್ಮ ಚಾನಲ್ನ ಹಿಂಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಇದೇ ಥರ ನಮ್ಮ ಚಾನಲಲ್ಲಿ ಬರ್ತವೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತಪ್ಪ ಅಂದ್ರೆ ನೋಡ್ರಿ, ನಮ್ಮ ರೈತರ ಇದು ವಿಡಿಯೋ ಚಾನಲ್ ಆಗಿರುತ್ತೆ ಸ್ನೇಹಿತರೆ. ನೋಡ್ರಿ, ಇವು ಗೌ ನಿಮ್ಮ ಹತ್ತಿರದ ಗೌರ್ಮೆಂಟ್ ಪಶು ವೈದ್ಯಕೀಯ ಆಸ್ಪತ್ರೆಗೆ ಭೇಟಿ ನೀಡಿ ಸ್ನೇಹಿತರೆ. ನಿಮಗೆ ಹೊರಗಡೆ ಏನು ಸಿಗ್ತಾವೆ ಸ್ನೇಹಿತರೆ. ಹೊರಗಡೆ ಸಿಕ್ಕರೆ ಏನು ನೋಡ್ರಿ ಸ್ನೇಹಿತರೆ, ಇದು ದುಡ್ಡು ಜಾ ಖರ್ಚು ಮಾಡ್ಕೊಳಕ್ಕೆ ಹೋಗ್ಬೇಡಿ, ದುಡ್ಡನ್ನ ಉಳಿಸ ಉಳಿತಾಯ ಒಂದು ಇದನ್ನ ಮಾಡ್ರಿ ಅಂತ ಸ್ನೇಹಿತರೆ ಸ್ನೇಹಿತರೆ ಹೇಳ್ತೀನಿ ಈ ಒಂದು ವಿಡಿಯೋದೊಳಗೆ. ನೋಡಿ ಸ್ನೇಹಿತರೆ, ಗೌರ್ಮೆಂಟ್ದಿಂದ ಬರುವಂಥ ಯೋಜನೆಗಳನ್ನ ನೀವು ಉಪಯೋಗಿಸಿಕೊಳ್ಳಿ ಅಂತ ಈ ಒಂದು ವಿಡಿಯೋದಲ್ಲಿ ಮೂಲಕ ತಿಳಿಸುತ್ತೇನೆ ಸ್ನೇಹಿತರೆ. ನೋಡ್ರಿ, ಮ ಈ ವಿಡಿಯೋ ಮೂಲಕ ತಿಳಿಸೋದ್ರಿಂದ ಎಷ್ಟು ಎಮ್ ಎಲ್ ಮಾಡ್ಕೊಡ್ರಿ, ನಮ್ಮ ಕುರಿಗೆ ಎಷ್ಟು ಮಾಡ್ಕೊಂಡಾಕತ್ತೀನಿ ಈ ವಿಡಿಯೋ ಮೂಲಕ ತಿಳಿಸುತ್ತೀನಿ ಸ್ನೇಹಿತರೆ. ನೋಡ್ರಿ, ವಿಡಿಯೋದಾಗ ಮಾತಾಡುವಂಥ ಶಬ್ದಗಳಾಗಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತಪ್ಪ ಅಂದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರಪ್ಪ ನಮ್ಮ ಚಾನಲ್ ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕುರಿಗಳಿಗೆ ಹಾಕುವಂಥ ಔಷಧಿನ ಈ ವಿಡಿಯೋ ಮೂಲಕ ತಿಳಿಸಿದ್ದೀನಿ ಸ್ನೇಹಿತರೆ. ನಿಮ್ಗೆ ನಿಮಗೂ ಕುರಿಗೆ ಈ ಥರ ಔಷಧಿ ಹಾಕೊಳ್ಬೇಕಪ್ಪ ಅಂದ್ರೆ ಸ್ನೇಹಿತರೆ ನೋಡ್ರಿ, ನಮ್ಮ ಚಾನಲಲ್ಲಿ ವಿಡಿಯೋ ಇರ್ತವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವರ್ಷದಾಗ ಏನಪ್ಪ ಅಂದ್ರೆ ಎರಡು ಸಲನೂ ಇ ಟಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಮಾಡ್ಕೊಳ್ಳಿಲ್ಲಪ್ಪ ಅಂದ್ರೆ ಸ್ನೇಹಿತರೆ, ಕುರಿ ನಿಮ್ಮ ಕುರಿ ಲುಕ್ಷಣ ಆಗುವಂಥ ಚಾನ್ಸಸ್ ಇರ್ತೈತಿ.
ಚಾನ್ಸಸ್ ಇರ್ತೈತಿ ಅಂತ ನಾನು ಮತ್ತೆ ಹೇಳ್ತೀನಿ. ಹೇಳಿ ನೋಡ್ರಿ, ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ತಿಳಿಸುತ್ತೀನಿ. ನನಗೆ ಅನುಭವದ ಪ್ರಕಾರ ನಿಮ್ಮ ಮುಂದೆ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗೈತಪ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.